ಪ್ಲಾಸ್ಟಿಕ್ ಮರುಬಳಕೆ, ರೀಸೈಕ್ಲಿಂಗ್, ತ್ಯಾಜ್ಯದಿಂದ ಚಿನ್ನ. Plastic recycling, from trash to treasure. Plastic ಎಲ್ಲೆಡೆ ಇದೆ. ನಮ್ಮ ದಿನನಿತ್ಯದಲ್ಲಿ ಬಳಸುವ ಟೂತ್ಬ್ರಷ್ನಿಂದ ಹಿಡಿದು ನಮ್ಮ ನೆಚ್ಚಿನ ನೀರಿನ ಬಾಟಲ್ಗಳು ಮತ್ತು ನಮ್ಮ ಬಟ್ಟೆಗಳಲ್ಲಿಯೂ ಸಹ ಇದೆ. ಒಮ್ಮೆ ನಾವು ಈ ವಸ್ತುಗಳನ್ನು ಬಳಸಿದ ನಂತರ ದೊಡ್ಡ ವಿಕಲ್ಪವೆಂದರೆ ಅವುಗಳನ್ನು ರೀಯೂಸ್ ಮಾಡುವುದು, ರೀಪರ್ಪಸ್ ಮತ್ತು ನಂತರ ಇವುಗಳನ್ನು ರೀಸೈಕ್ಲಿಂಗ್, ಪುನರ್ಬಳಕೆ ಮಾಡುವುದು. ರೀಸೈಕ್ಲಿಂಗ್, ಮರುಬಳಕೆಯು ಹಳೆಯ ಪ್ಲಾಸ್ಟಿಕ್ ಅನ್ನು ಹೊಸ ಉತ್ಪನ್ನಗಳಾಗಿ ಬದಲಿಸಲು, ಸಂಪನ್ಮೂಲಗಳನ್ನು ಉಳಿಸಲು ಮತ್ತು ಮಾಲಿನ್ಯವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಆದರೆ ಎಲ್ಲ ರೀತಿಯ ಪ್ಲಾಸ್ಟಿಕ್ಗಳನ್ನು ರೀಸೈಕ್ಲಿಂಗ್, ಮರುಬಳಕೆ ಮಾಡಬಹುದೇ? ಮತ್ತು ಪ್ಲಾಸ್ಟಿಕ್ ಅನ್ನು ಹೇಗೆ ರೀಸೈಕ್ಲಿಂಗ್, ಮರುಬಳಕೆ ಮಾಡಲಾಗುತ್ತದೆ? ಭಾರತದಲ್ಲಿ ಸಾಮಾನ್ಯವಾಗಿ ಮರುಬಳಕೆ ಅಂದರೆ ರೀಸೈಕಲ್ಡ್ ಪ್ಲಾಸ್ಟಿಕ್ನಲ್ಲಿ ಪಿಇಟಿ ಅಥವಾ ಪಾಲಿಥೀನ್ ಟೆರೆಪ್ಥಲೇಟ್ನಂತಹ ನೀರಿನ ಬಾಟಲ್ಗಳು, ಎಚ್ಡಿಪಿಇ ಅಥವಾ ಹೆಚ್ಚು ಸಾಂದ್ರತೆ ಇರುವ ಪಾಲಿಥೀನ್ನಂತಹ ಶ್ಯಾಂಪೂ ಬಾಟಲ್ಗಳು, ಪಿವಿಸಿ ಅಥವಾ ಪಾಲಿವಿನೈಲ್ ಕ್ಲೋರೈಡ್ನಂತಹ ಪ್ಲಂಬಿಂಗ್ ಪೈಪ್, ಎಲ್ಡಿಪಿಇ ಅಥವಾ ಕಡಿಮೆ ಸಾಂದ್ರತೆ ಇರುವ ಪಾಲಿಥೀನ್ನಂತಹ ಹಾಲಿನ ಚೀಲಗಳು ಮತ್ತು ಪಿಪಿ ಅಥವಾ ಪಾಲಿಪ್ರೊಪಿಲೀನ್ನಂತಹ ಪ್ಲಾಸ್ಟಿಕ್ನ ತಿನ್ನುವ ಕಂಟೈನರ್ ಮತ್ತು ಸ್ಟ್ರಾಗಳು ಕೂಡ ಶಾಮೀಲಾಗಿವೆ. ದುರಾದೃಷ್ಟವಶಾತ್, ಎಲ್ಲ ಪ್ಲಾಸ್ಟಿಕ್ ವಸ್ತುಗಳನ್ನು ಸುಲಭವಾಗಿ ರೀಸೈಕಲ್, ಮರುಬಳಕೆ ಮಾಡಲು ಸಾಧ್ಯವಾಗುವುದಿಲ್ಲ. ಕೆಲವು ಪ್ರಕಾರದ ಪ್ಲಾಸ್ಟಿಕ್ಗಳು ಆಹಾರ ಪ್ಯಾಕೇಜಿಂಗ್ ಮಾಡುವ ಬಹುಪದರದ ಪ್ಲಾಸ್ಟಿಕ್ನಿಂದ ಮಾಡಲ್ಪಟ್ಟಿರುತ್ತವೆ. ಅವುಗಳನ್ನು ರೀಸೈಕಲ್, ಮರುಬಳಕೆ ಮಾಡುವುದು ಕಷ್ಟವಾಗುತ್ತದೆ, ಏಕೆಂದರೆ ಅವುಗಳನ್ನು ವಿವಿಧ ರೀತಿಯ ಪ್ಲಾಸ್ಟಿಕ್ಗಳನ್ನು ಒಟ್ಟಿಗೆ ಸೇರಿಸಿ ತಯಾರಿಸಲಾಗಿರುತ್ತದೆ. ಇವುಗಳು ಹೆಚ್ಚಾಗಿ ಡಂಪಿಂಗ್ ಗ್ರೌಂಡ್ನಲ್ಲಿ ಸೇರಿಕೊಳ್ಳುತ್ತದೆ. ನಿಮ್ಮ ಮನೆಯಲ್ಲಿ ಮಲ್ಟಿ ಲೇಯರ್ಡ್ ಪ್ಲಾಸ್ಟಿಕ್ ಎಂಎಲ್ಪಿ ಇಂದ ಮಾಡಿರುವ ಎಷ್ಟು ವಸ್ತುಗಳಿವೆ ಎಂದು ಕಂಡುಹಿಡಿಯಿರಿ. ಪ್ಲಾಸ್ಟಿಕ್ನ ಮರುಬಳಕೆ, ರೀಸೈಕ್ಲಿಂಗ್ ಅನ್ನು ಅರ್ಥಮಾಡಿಕೊಳ್ಳಲು ಮತ್ತು ಪ್ಲಾಸ್ಟಿಕ್ ಅನ್ನು ಹೊಸ ಉತ್ಪನ್ನಗಳಾಗಿ ಹೇಗೆ ಪರಿವರ್ತಿಸಲಾಗುತ್ತದೆ ಎಂಬುದನ್ನು ನೋಡಲು ನಾವು ಒಂದು ಪ್ರವಾಸಕ್ಕೆ ಹೋಗೋಣ. ಇಲ್ಲಿ ಎಲ್ಲವೂ ನಿಮ್ಮಿಂದಲೇ ಪ್ರಾರಂಭವಾಗುತ್ತದೆ. ನೀವು ನಿಮ್ಮ ಪ್ಲಾಸ್ಟಿಕ್ ಬಾಟಲ್ಗಳು, ಕಂಟೈನರ್ ಅಥವಾ ಇತರ ವಸ್ತುಗಳನ್ನು ತ್ಯಾಜ್ಯ ಸಂಗ್ರಾಹಕ ಅಥವಾ ಸ್ಕ್ರ್ಯಾಪ್ ವ್ಯಾಪಾರಿಗೆ ನೀಡುವಿರಿ. ಆಗ ಅದನ್ನು ಅವರು ಕೊನೆಯಲ್ಲಿ ಹತ್ತಿರದ ವಸ್ತು ಪುನಶ್ಚೇತನ ಕೇಂದ್ರ, ಮೆಟೀರಿಯಲ್ ರಿಕವರಿ ಫೆಸಿಲಿಟಿ ಅಥವಾ ಮರುಪಡೆಯುವ ಸೌಲಭ್ಯಕ್ಕೆ ತಲುಪಿಸುತ್ತಾರೆ. ವಸ್ತು ಪುನಶ್ಚೇತನ ಕೇಂದ್ರ, ಮೆಟೀರಿಯಲ್ ರಿಕವರಿ ಫೆಸಿಲಿಟಿಯಲ್ಲಿ ಮೊದಲ ಹಂತವೆಂದರೆ ಸಂಗ್ರಹವಾಗಿರುವ ತ್ಯಾಜ್ಯವನ್ನು ವಿಂಗಡಿಸುವುದು. ಪ್ಲಾಸ್ಟಿಕ್ ವಿಭಿನ್ನ ಪ್ರಕಾರಗಳಲ್ಲಿ ಬರುತ್ತದೆ ಮತ್ತು ಪ್ರತ್ಯೇಕ ಪ್ರಕಾರದ ಪ್ಲಾಸ್ಟಿಕ್ಗೆ ಬೇರೆ ರೀತಿಯ ಪ್ರಕ್ರಿಯೆಯನ್ನು ಮಾಡುವುದು ಅವಶ್ಯಕವಾಗಿರುತ್ತದೆ.
ಕಾರ್ಮಿಕರು ಪ್ಲಾಸ್ಟಿಕ್ ಅನ್ನು ಅದರ ಪ್ರಕಾರ ಮತ್ತು ಬಣ್ಣದ ಆಧಾರದ ಮೇಲೆ ವಿಂಗಡಿಸುತ್ತಾರೆ. ಉದಾಹರಣೆಗೆ, ಎಲ್ಲ ಪಿಇಟಿ ಬಾಟಲ್ಗಳನ್ನು ಎಚ್ಡಿಪಿಇ ಬಾಟಲ್ಗಳಿಂದ ಬೇರ್ಪಡಿಸಲಾಗುತ್ತದೆ. ನಂತರ ಅವುಗಳನ್ನು ಬಣ್ಣದ ಆಧಾರದ ಮೇಲೆ ವಿಂಗಡಿಸಲಾಗುತ್ತದೆ. ಪ್ಲಾಸ್ಟಿಕ್ ವಿಂಗಡಣೆಯಿಂದ ನಮಗೆ ಖಚಿತವಾಗುವುದೇನೆಂದರೆ ವಿಭಿನ್ನ ಪ್ಲಾಸ್ಟಿಕ್ಗಳನ್ನು ಸರಿಯಾದ ರೀತಿಯಲ್ಲಿ ಮರುಬಳಕೆ, ರೀಸೈಕಲ್ ಮಾಡಬೇಕು. ಏಕೆಂದರೆ ವಿವಿಧ ರೀತಿಯ ಪ್ಲಾಸ್ಟಿಕ್ಗಳಲ್ಲಿ ಅವುಗಳ ರಾಸಾಯನಿಕ ಸಂಯೋಜನೆಯ ಅನುಸಾರವಾಗಿ ವಿಶಿಷ್ಟ ಗುಣಗಳನ್ನು ಹೊಂದಿರುತ್ತವೆ. ಈ ವಿಂಗಡಿಸಲಾದ ಪ್ಲಾಸ್ಟಿಕ್ ಅನ್ನು ಬಂಡಲ್ ಮಾಡಿಕೊಂಡು ರೀಸೈಕ್ಲಿಂಗ್ ಫೆಸಿಲಿಟಿಗೆ ತೆಗೆದುಕೊಂಡು ಹೋಗಲಾಗುತ್ತದೆ. ರೀಸೈಕ್ಲಿಂಗ್ ಫೆಸಿಲಿಟಿಯಲ್ಲಿ ಪ್ಲಾಸ್ಟಿಕ್ ಅನ್ನು ಸಣ್ಣ ತುಂಡುಗಳಾಗಿ ಕತ್ತರಿಸಲಾಗುತ್ತದೆ. ಈ ತುಂಡುಗಳನ್ನು ಪ್ಲಾಸ್ಟಿಕ್ ಫ್ಲೇಕ್ಸ್ ಎಂದು ಕರೆಯುತ್ತಾರೆ. ಈ ಕತ್ತರಿಸಿದ ಪ್ಲಾಸ್ಟಿಕ್ ತುಣುಕುಗಳನ್ನು ಯಾವುದೇ ಕೊಳಕು, ಲೇಬಲ್ಗಳು ಅಥವಾ ಉಳಿದ ಆಹಾರವನ್ನು ತೆಗೆದುಹಾಕಲು ಚೆನ್ನಾಗಿ ತೊಳೆಯಲಾಗುತ್ತದೆ. ಉತ್ತಮ ಗುಣಮಟ್ಟದ ಪುನರ್ನವೀಕರಣ ರೀಸೈಕಲ್ಡ್ ಉತ್ಪನ್ನಗಳನ್ನು ತಯಾರಿಸಲು ಶುದ್ಧ ಪ್ಲಾಸ್ಟಿಕ್ನ ತುಣುಕುಗಳು ಅವಶ್ಯಕವಾಗಿರುತ್ತವೆ. ಇದರ ನಂತರ ಈ ಶುದ್ಧವಾದ ಪ್ಲಾಸ್ಟಿಕ್ನ ತುಣುಕುಗಳನ್ನು ಕರಗಿಸಲಾಗುತ್ತದೆ. ಹಿಮದ ಒಂದು ತುಂಡು ಕರಗಿ ನೀರಾಗಿ ರೂಪುಗೊಳ್ಳುವುದನ್ನು ಕಲ್ಪಿಸಿಕೊಳ್ಳಿ. ಪ್ಲಾಸ್ಟಿಕ್ನ ಜೊತೆ ಹೀಗೆ ಆಗುತ್ತದೆ. ಕರಗಿದ ಪ್ಲಾಸ್ಟಿಕ್ ಅನ್ನು ನಂತರ ಸಣ್ಣ ಸಣ್ಣ ರಂಧ್ರಗಳ ಮೂಲಕ ತಳ್ಳಿ ಉದ್ದವಾದ ಎಳೆಗಳನ್ನಾಗಿ ಮಾಡಲಾಗುತ್ತದೆ. ಅವುಗಳನ್ನು ಸಣ್ಣ ಧಾನ್ಯದಂತಹ ಗೋಲುಗಳಾಗಿ ಕತ್ತರಿಸಲಾಗುತ್ತದೆ. ಅವುಗಳನ್ನು ಪೆಲೆಟ್ಸ್ ಎಂದು ಕರೆಯುತ್ತಾರೆ. ಈ ಪೆಲೆಟ್ಸ್ಗಳು ಪ್ಲಾಸ್ಟಿಕ್ನ ಹೊಸ ವಸ್ತುಗಳನ್ನು ತಯಾರಿಸಲು ಕಚ್ಚಾ ವಸ್ತುವಾಗಿರುತ್ತದೆ. ಈ ಪೆಲೆಟ್ಗಳನ್ನು ಮತ್ತೆ ಕರಗಿಸಬಹುದು ಮತ್ತು ಹಲವು ಹೊಸ ಉತ್ಪನ್ನಗಳಾಗಿ ರೂಪಿಸಬಹುದು. ಇವುಗಳಿಂದ ಹೊಸ ಬಾಟಲ್ಗಳು, ಕಂಟೈನರ್, ಆಟಿಕೆಗಳು, ಕಸದ ಚೀಲಗಳು ಮತ್ತು ಇನ್ನೂ ಅನೇಕ ವಸ್ತುಗಳನ್ನು ಮಾಡಬಹುದು. ಆದಾಗ್ಯೂ, ಈ ಪ್ರಕ್ರಿಯೆಯನ್ನು ಒಂದು ನಿರ್ದಿಷ್ಟ ಸಂಖ್ಯೆಯ ತನಕ ಮಾತ್ರ ಪುನರಾವರ್ತಿಸಬಹುದು. ಪ್ಲಾಸ್ಟಿಕ್ ಅನ್ನು ಮರುಬಳಕೆ, ರೀಸೈಕಲ್ ಮಾಡುವ ಮೂಲಕ ನಾವು ಡಂಪಿಂಗ್ ಗ್ರೌಂಡ್ಸ್ ಮತ್ತು ಮಹಾಸಾಗರಗಳಿಗೆ ಹೋಗುವ ಕಸದ ಪ್ರಮಾಣವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತೇವೆ. ಇದರಿಂದ ಇಂಧನ ಮತ್ತು ನೈಸರ್ಗಿಕ ಸಂಪನ್ಮೂಲಗಳು ಕೂಡ ಉಳಿಯುತ್ತವೆ. ಆದರೆ ಇಲ್ಲಿಯವರೆಗೆ ಅಸ್ತಿತ್ವದಲ್ಲಿರುವ ಒಟ್ಟು ಪ್ಲಾಸ್ಟಿಕ್ನಲ್ಲಿ ಕೇವಲ ಒಂಬತ್ತು ಪರ್ಸೆಂಟ್ ಮಾತ್ರ ಮರುಬಳಕೆ, ರೀಸೈಕಲ್ ಮಾಡಲಾಗಿದೆ. ಪ್ಲಾಸ್ಟಿಕ್ನ ಮರುಬಳಕೆ, ರೀಸೈಕ್ಲಿಂಗ್ಗೆ ತನ್ನದೇ ಆದ ಮಿತಿಗಳಿವೆ. ಪ್ರತಿ ಬಾರಿ ಪ್ಲಾಸ್ಟಿಕ್ ಅನ್ನು ಮರುಬಳಕೆ, ರೀಸೈಕಲ್ ಮಾಡಿದಾಗ ಅದರ ಗುಣಮಟ್ಟ ಕಡಿಮೆ ಆಗುತ್ತದೆ. ಇದರರ್ಥ ನಾವು ಪ್ಲಾಸ್ಟಿಕ್ ಬಳಕೆಯನ್ನು ಕಡಿಮೆ ಮಾಡಲು ಮತ್ತು ಹೆಚ್ಚು ಸಮರ್ಥನೀಯ ಪರ್ಯಾಯಗಳನ್ನು ಹುಡುಕುವ ಕಡೆ ಗಮನ ಹರಿಸುವುದು ಅವಶ್ಯಕವಾಗಿದೆ. ಆದ್ದರಿಂದ ನಮ್ಮ ಜಗತ್ತನ್ನು ಒಂದು ಸ್ವಚ್ಛ ಮತ್ತು ಹಸಿರು ಸ್ಥಳವನ್ನಾಗಿ ಮಾಡಲು ನಮ್ಮ ಕೊಡುಗೆಯನ್ನು ನೀಡೋಣ.
ನಿಮಗಾಗಿ ಒಂದು ಸವಾಲು ಇಲ್ಲಿದೆ. ನಿಮ್ಮ ಹತ್ತಿರದ ಸಾಮಗ್ರಿ ವಸ್ತು ಪುನಶ್ಚೇತನ ಕೇಂದ್ರ, ಮೆಟೀರಿಯಲ್ ರಿಕವರಿ ಫೆಸಿಲಿಟಿ ಎಂಆರ್ಎಫ್ ಅಥವಾ ರೀಸೈಕ್ಲಿಂಗ್ ಕೇಂದ್ರವನ್ನು ನೀವು ಹುಡುಕಿ, ಅಲ್ಲಿಗೆ ನಿಮ್ಮ ಕುಟುಂಬ ಅಥವಾ ಸ್ನೇಹಿತರೊಂದಿಗೆ ಭೇಟಿ ನೀಡಿ, ಒಂದು ವಿಡಿಯೋ ಅಥವಾ ಪೋಸ್ಟರ್ ಮಾಡಿ ಹಾಕಿ.